Hello friends, welcome back. So ಇವತ್ತು ಮತ್ತೆ ನಾನು ಜಾಬ್ ನೋಟಿಫಿಕೇಷನ್ ಜೊತೆಗೆ ಬಂದಿದ್ದೀನಿ. ಬೆಸ್ಕಾಮಲ್ಲಿ ಇಂಜಿನಿಯರಿಂಗ್ ಹಾಗೂ ಡಿಪ್ಲೊಮೊ ಆಗಿರೋರಿಗೆ ಅಪ್ರೆಂಟಿಶಿಪ್ ಟ್ರೈನಿಂಗ್ಗೆ ಕಾಲ್ ಆಗಿದೆ ಮತ್ತು ಅಲ್ಲಿ ನಿಮಗೆ 9,000ವರೆಗೂ ಸ್ಯಾಲ್ರಿ ಕೊಡ್ತಾರೆ. ಕಂಪ್ಲೀಟ್ ಡೀಟೇಲ್ಸ್ ಹೇಗೆಲ್ಲ ಅಪ್ಲೈ ಮಾಡ್ಬೋದು ಅಂತ ನಾನು ಹೇಳ್ತೀನಿ ನೋಡಿ. ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂದರೆ, ಇಂಜಿನಿಯರಿಂಗ್ ಆಗಿರೋರು, electrical electronics, electrical and communication, computer science, information science, civil engineering, instrumentation technology ಅಂದರೆ IT ಆಗಿರೋರು ಸಹ ಇದಕ್ಕೆ ಅಪ್ಲೈ ಮಾಡ್ಬೋದಾಗಿದೆ. ಮಂತ್ಲಿ 9,000 stipend ಸಿಗುತ್ತೆ. ಒನ್ ಇಯರ್ ಡ್ಯೂರೇಷನ್ ಇರುತ್ತೆ ನಿಮಗೆ ಇದು ಟ್ರೈನಿಂಗು. 9,000ಗೆ ಯಾರು ಹೋಗ್ತಾರೆ ಅಂತ ನೀವು ತಿಳ್ಕೊಬೇಡಿ. ಜಾಬ್ ಇಲ್ಲದೆ ಇರೋರು ಆರಾಮಾಗಿ ಹೋಗ್ಬೋದು. ನಿಮಗೆ ಈ ಸ್ಯಾಲ್ರಿ ಜೊತೆಗೆ, ಅಂದರೆ stipend ಜೊತೆಗೆ ನಿಮಗೆ ಒಂದು ಎಕ್ಸ್ಪೀರಿಯೆನ್ಸು ಸಹ ಸಿಗುತ್ತೆ. ಸೊ ಮುಂದೆ ನೀವೆಲ್ಲರೂ ಜಾಯ್ನ್ ಆಗಬೇಕು ಅಂದರೆ ಇದ್ರ ಎಕ್ಸ್ಪೀರಿಯೆನ್ಸ್ ಯೂಸ್ ಮಾಡಿ ಸಹ ನೀವು ಬೇರೆ ಕಡೆ ಜಾಯ್ನ್ ಆಗಬಹುದು. ನಾನು ಸಹ ಪ್ರೀವಿಯಸ್ಲಿ HALಲ್ಲಿ ಅಪ್ರೆಂಟಿಶಿಪ್ ಟ್ರೈನಿಂಗ್ ಮಾಡಿದ್ದೀನಿ. ಜಾಬ್ ಇರಲಿಲ್ಲ ಅಂತಲ್ಲ, ನಂದು ಸೆಲೆಕ್ಷನ್ ಆಗಿತ್ತು. ಬಟ್ ನಾನು ಓದಿದ್ದು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್. ಅದರಲ್ಲೇ ಏನಾದರೂ ಒಂದು ಜಾಬ್ ಮಾಡಬೇಕು ಅಂತೇಳ್ಬಿಟ್ಟು ಟ್ರೈನಿಂಗ್ ಮಾಡ್ಕೊಳ್ಳೋಣ ಅಂತ ನಾನು ಹೋಗಿದ್ದೆ. ಸೊ ಅದು ನಂಗೆ ತುಂಬಾ ಹೆಲ್ಪ್ ಆಯಿತು. ನೆಕ್ಸ್ಟ್ ಕಂಪನಿಗೆ ಜಾಯ್ನ್ ಆಗಬೇಕು ಅಂದರೆ ಅಲ್ಲಿ ಕಲ್ತಿರೋಂಥ ಸ್ಕಿಲ್ಲು ತುಂಬಾ ಯೂಸ್ ಆಯಿತು. ಈಗ ನಾನು ಯಾವುದೇ ಒಂದು MNC ಕಂಪ್ನಿಲಿ ವರ್ಕ್ ಮಾಡ್ತಿದ್ರು ಅದೊಂದು ಬೇಸ್ ಇದೆ ನನಗೆ. ಡಿಪ್ಲೊಮಾದವ್ರಿಗೆ electrical electronics, electrical and communication ಹಾಗೂ ಕಂಪ್ಯೂಟರ್ ಸೈನ್ಸ್ ಆಗಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದಾಗಿದೆ. ನಂಬರ್ ಆಫ್ ವೇಕೆನ್ಸಿ ಸಹ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. 8,000 stipend ಕೊಡ್ತಾರೆ. ಇವ್ರಿಗೂ ಸಹ ಒನ್ ಇಯರ್ ಡ್ಯೂರೇಷನ್ ಇರುತ್ತೆ ಟ್ರೈನಿಂಗ್ದು. ಅಪ್ಲಿಕೇಶನ್ ಸ್ಟಾರ್ಟ್ ಡೇಟು 11th ಡಿಸೆಂಬರಿಂದ ಇತ್ತು. ಈ ಮಂತ್ ಎಂಡ್ವರೆಗೂ, ಅಂದರೆ ಡಿಸೆಂಬರ್ 31ವರೆಗೂ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೇನೇನು ಪ್ರಿರಿಕ್ವಿಸಿಟ್ ಅಂತಂದರೆ, ನಿಮಗೆ BE ಅಥವಾ ಡಿಪ್ಲೊಮೊ ಕಂಪ್ಲೀಟ್ ಆಗಿರಬೇಕಾಗತ್ತೆ, ಸರ್ಟಿಫಿಕೇಷನ್ ಇರಬೇಕಾಗತ್ತೆ. ಮತ್ತು ಏಜ್ ಲಿಮಿಟು 18 ಇಯರ್ಸ್ ಒಳಗಡೆ ಇರಬಾರ್ದು ಹಾಗೂ 2019ಇಂದ 2023 ಒಳಗಡೆ ಪಾಸ್ಔಟ್ ಆಗಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದಾಗಿದೆ. ಇದಕ್ಕೆ ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಆಲ್ರೆಡಿ ಅಪ್ರೆಂಟಿಶಿಪ್ ಟ್ರೈನಿಂಗ್ ವೆಬ್ಸೈಟಲ್ಲಿ ನೀವು ಆಲ್ರೆಡಿ ರಿಜಿಸ್ಟರ್ ಆಗಿದ್ದರೆ ಫಸ್ಟ್ ಕಾಲಮಲ್ಲಿ ತೋರಿಸ್ತಿಲ್ಲ, ಆ ರೀತಿ ಅಪ್ಲೈ ಮಾಡಬೇಕಾಗುತ್ತೆ. ನೀವು ಯಾವುದೇ ನ್ಯಾಷನಲ್ ವೆಬ್ ಪೋರ್ಟಲಲ್ಲಿ ನೀವು ರಿಜಿಸ್ಟರ್ ಆಗಿಲ್ಲ ಅಂದರೆ ಫಸ್ಟು ತೋರಿಸ್ತಾ ಇದ್ದೀನಲ್ಲ, ಆ ಲಿಂಕಿಗೆ ಹೋಗ್ಬಿಟ್ಟು ಕ್ಲಿಕ್ ಆನ್ ಸ್ಟೂಡೆಂಟ್ ಅಂತ ಹಾಕಿದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿ ಸ್ಟೆಪ್ ಒನ್ ಕ್ಲಿಯರ್ ಆದಮೇಲೆ ಮತ್ತೆ ನೀವು ಅದೇ ಡೀಟೇಲ್ಸ್ನ ಯೂಸ್ ಮಾಡಿಕೊಂಡು ಲಾಗಿನ್ ಆಗಿಬಿಟ್ಟು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಾದಮೇಲೆ ಯುನಿಕ್ ಎನ್ರೋಲ್ಮೆಂಟ್ ನಂಬರ್ ಬರುತ್ತೆ ನಮಗೆ. ನಿಮಗೆ ಈಚ್ ಸ್ಟೂಡೆಂಟ್ಗೂ ಅದು ಜನ್ರೇಟ್ ಆಗುತ್ತೆ. ಸ್ಟೂಡೆಂಟ್ ಲಾಗಿನ್ಗೆ ಹೋಗ್ಬಿಟ್ಟು under apply against advertised vacancies ಅಂತ ಸರ್ಚ್, ಆ ಸರ್ಚಲ್ಲಿ ನೀವು ಬ್ಯಾಂಗ್ಳೂರ್ ಎಲೆಕ್ಟ್ರಿಸಿಟಿ ಸಪ್ಲೈ ಅಂತ ಕೊಟ್ಟರೆ ನಿಮಗೆ ಆ ವೇಕೆನ್ಸಿ ಕಾಣಿಸುತ್ತೆ. ಅಲ್ಲಿ ಹೋಗ್ಬಿಟ್ಟು ಅಪ್ಲೈ ಮಾಡಿದರೆ ಆಯಿತು. ಮತ್ತು ಅಪ್ಲೈ ಮಾಡೋರಿಗೆ ಕನ್ನಡ ಭಾಷೆ ಓದಲು ಮತ್ತು ಬರೆಯಲು ಬರಬೇಕಾಗತ್ತೆ. ಡೌಟ್ ಇದೆ, ಇಲ್ಲಿ ಕೊಟ್ಟಿರುವಂಥ ಇಮೇಲ್ ಐಡಿಗೂ ಸಹ ನೀವು ಇಮೇಲ್ ಮಾಡಿ ವಿಚಾರಿಸ್ಕೋಬಹುದು. ನೀವು ಜಾಬ್ ಸರ್ಚ್ ಮಾಡಿ ಯಾವುದು ಜಾಬ್ ಆಗಿಲ್ಲ ಅಂತಂದರೆ ಮತ್ತು ಸುಮ್ಮನೆ ಮನೇಲಿರೋದು ಬದಲು ಇದಕ್ಕೆ ಹೋಗೋದು ನಿಮಗೆ stipend ಸಿಗುತ್ತೆ, ಅದ್ರ ಜೊತೆಗೆ ಒಳ್ಳೆ ಎಕ್ಸ್ಪೀರಿಯೆನ್ಸಸ್ ಸಹ ಸಿಗುತ್ತೆ. ಮತ್ತು ಇದು ಅಪ್ರೆಂಟಿಶಿಪ್ ಟ್ರೈನಿಂಗ್ ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಅವಶ್ಯಕತೆ ಇರೋರು ಯೂಸ್ ಮಾಡ್ಕೊಳ್ಳಿ. ತುಂಬ ಜನ ಜಾಬ್ ಇಲ್ಲದಿರೋರು ಟ್ರೈನಿಂಗ್ ಮಾಡಿಕೊಂಡು ಒಳ್ಳೊಳ್ಳೆ ಕಡೆ ಜಾಬ್ ತೊಗೊಂಡಿದ್ದಾರೆ.
ಮಾಹಿತಿ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಯಾರಿಗೆ ಯೂಸ್ಫುಲ್ ಆಗಿರುತ್ತೋ ಅವ್ರ ಜೊತೆಗೆ share madi, ಯಾರ್ಯಾರು ಜಾಬ್ ಸರ್ಚ್ ಮಾಡ್ತಿರ್ತಾರೆ ಅವ್ರ ಜೊತೆಗೆ share madi. ಮತ್ತೆ ಮುಂದೆ ಹಾಕೋ ಯಾವುದೇ ವೀಡಿಯೋಸ್ ಮಿಸ್ ಆಗಬಾರ್ದು ಅಂದರೆ ಸಬ್ಸ್ಕ್ರೈಬ್ ಆದಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ದಯವಿಟ್ಟು ಜಾಸ್ತಿ ಜನಕ್ಕೆ share madi, ಸೊ ಎಲ್ರಿಗೂ ಬೆನಿಫಿಟ್ ಆಗಲಿ. Thanks for watching.